Bharat Modi ಕೈಯಲ್ಲಿ ಸುರಕ್ಷಿತವಾಗಿದೆ ಅಂತಿದ್ದಾರೆ ನಿರ್ಮಲಾ ಸೀತಾರಾಮನ್. ನಿಮ್ಗೂ ಹಾಗೆ ಅನ್ಸುತ್ತಾ? ಲೋಕಸಭಾ ಚುನಾವಣೆಗೆ ಕೇವಲ ಕೆಲ ತಿಂಗಳುಗಳಿವೆ. ಸಾವಿರದ ಒಂಬೈನೂರ ನಲವತ್ತೇಳರಿಂದ ಇಷ್ಟು ಶ್ರಮ ವಹಿಸಿ ಕೆಲಸ ಮಾಡಿದ ಉದಾಹರಣೆನೇ ಇಲ್ಲ. ಪ್ರಧಾನಿ ನರೇಂದ್ರ ಮೋದಿ ಅವರ ವೇಗವನ್ನ ನಾವು ಹಿಂಬಾಲಿಸ್ತಾ ಇದ್ದೀವಿ. ಇತಿಹಾಸದಲ್ಲಿ ಬೇರೆ ಯಾವುದೇ ಸರ್ಕಾರ ಕೂಡ ಇಷ್ಟೊಂದು ಶಕ್ತಿಯುತವಾಗಿ ಕೆಲಸ ಮಾಡಿಲ್ಲ ಅಂತ ಕೇಂದ್ರ ಸಚಿವೆ ನಿರ್ಮಲಾ ಸೀತಾರಾಮನ್ ಹೇಳಿದ್ದಾರೆ. ಮೈಸೂರಿನಲ್ಲಿ ಸುದ್ದಿಗಾರರೊಂದಿಗೆ ನಿರ್ಮಲಾ ಸೀತಾರಾಮನ್ ಮಾತಾಡಿದ್ದಾರೆ. ರೈತರು ಸೇರಿದಂತೆ ಎಲ್ಲಾ ವರ್ಗದವ್ರನ್ನ ನಾವು ತಲುಪಿದೀವಿ. ಯುಪಿಎ ಸಮಯದಲ್ಲಿ ಬೆಲೆ ಏರಿಕೆಯಾಗಿತ್ತು. ಬೇಳೆ ಇನ್ನೂರು ರೂಪಾಯಿ ಕೆಜಿ, ತರಕಾರಿ ಎಂಬತ್ತು ರೂಪಾಯಿಂದ ನೂರೈವತ್ತು ರೂಪಾಯಿ, ಎಲ್ಲದರ ಕೊರತೆ ಉಂಟಾಗಿತ್ತು. ಸಾರ್ವಜನಿಕ ವಲಯದ ಅನೇಕ ಉದ್ಯಮಗಳು ಬಂದಾಗಿದ್ವು. ಜನರು ಅಸಹಾಯಕರಾಗಿದ್ರು. ಈ ದೇಶವನ್ನ ಬದಲಾಯಿಸೋಕೆ ಆಗೋದಿಲ್ಲ ಅನ್ನೋ ಹಂತ ತಲುಪಿದ್ರು. ಯಾವ ರೀತಿ ಸುಧಾರಣೆ ಆಗತ್ತೆ ಅನ್ನೋ ಪರಿಸ್ಥಿತಿ ಇತ್ತು ಅಂತ ಟೀಕಿಸಿದ್ದಾರೆ. ಕೇಳುವ ಕೆಲಸ ಮಾಡುವ ಸರ್ಕಾರ ಬೇಕಿತ್ತು, ಅದೇ ಮೋದಿ ಸರ್ಕಾರ ಮಾಡಿದೆ. ಮತದಾರರಿಗೆ ಅರಿವು ಮೂಡಿಸಬೇಕಾಗಿದೆ. ಮೋದಿ ಸರ್ಕಾರದಿಂದ ಭ್ರಷ್ಟಾಚಾರದ ಒಂದು ಆರೋಪ ಕೇಳಿ ಬಂದಿಲ್ಲ. Congress ಪಕ್ಷಕ್ಕೆ ರಫೇಲ್ ಬಗ್ಗೆ ಅರ್ಥನೇ ಆಗಿಲ್ಲ ಅಂತಾರೆ ನಿರ್ಮಲಾ ಸೀತಾರಾಮನ್. ರಾಷ್ಟ್ರೀಯ ಹಿತಾಸಕ್ತಿಗೆ ಕೆಲಸ ಮಾಡೋದು ಅವ್ರಿಗೆ ಗೊತ್ತಿಲ್ಲ, ಡಿಫೆನ್ಸ್ ಕಾರ್ಯವೈಖರಿ ಗೊತ್ತಿಲ್ಲ, ಎಲ್ಲವನ್ನೂ ಒಂದು ಪೈಸೆ ಕಿಕ್ ಬ್ಯಾಕ್ ಕೊಡದೆ ಖರೀದಿಸಿದ್ದೀವಿ ಅಂತಂದ್ರು. ಇನ್ನು ರಾಷ್ಟ್ರೀಯ ಪಕ್ಷವನ್ನ ನಡೆಸ್ತಾ ಇರೋರು ಪ್ರಧಾನಮಂತ್ರಿ ಬಗ್ಗೆ ಇಷ್ಟು ಕೀಳು ಮಟ್ಟದಲ್ಲಿ ಮಾತಾಡ್ತಾ ಇರೋದು ದುರಂತ. ಇದು Congress ಪಕ್ಷಕ್ಕೆ ಅವಮಾನ ಅಂತ ನಿರ್ಮಲಾ ಸೀತಾರಾಮನ್ ಅವರು ಮೋದಿಯನ್ನ Rahul Gandhi ತಬ್ಕೊಂಡದ್ದನ್ನ ಪ್ರಸ್ತಾಪಿಸಿ, Rahul Gandhi ತಬ್ಕೊಂಡಿದ್ದು ಡ್ರಾಮಾ, ಅಲ್ಲಿ ತಬ್ಕೊಂಡು ಈಗ ಈ ರೀತಿ ಭಾಷೆ ಬಳಸ್ತಾ ಇರೋದು ಡ್ರಾಮಾನೇ ಅಂತ Rahul Gandhi ವಿರುದ್ಧ ನಿರ್ಮಲಾ ಅವರು ವಾಗ್ದಾಳಿ ನಡೆಸಿದ್ದಾರೆ. Congress ನವರು ನೀರಿನಿಂದ ಹೊರತೆಗೆದ ಮೀನ್ನಂತೆ ಆಗಿದ್ದಾರೆ. ಅವ್ರಿಗೆ ಆರೋಪ ಮಾಡೋಕೆ ಬರ್ತಿಲ್ಲ. ಈಗ ಏನೂ ಸಿಗದ ಕಾರಣ ಉದ್ಯೋಗ ಮತ್ತೆ ರೈತರ ಬಗ್ಗೆ ಮಾತಾಡ್ತಿದ್ದಾರೆ. ಪ್ರಧಾನಿ ಮೋದಿ ಕೃಷಿಕರಿಗಾಗಿ ನಿರಂತರವಾಗಿ ಕೆಲಸ ಮಾಡ್ತಿದ್ದಾರೆ. ರೈತರನ್ನ ಸಮರ್ಥರನ್ನಾಗಿ ಮಾಡುವ ಉದ್ದೇಶವನ್ನ ಹೊಂದಿದ್ದಾರೆ. ರೈತರ ಮಕ್ಕಳಿಗೆ ಉತ್ತಮ ಶಿಕ್ಷಣ ಕೊಡುವ ಉದ್ದೇಶವನ್ನ ಹೊಂದಿದ್ದಾರೆ. ಈ ಯೋಜನೆ ಹಿಂಪಡೆಯೋಕೆ ಯಾರಿಗ್ ಧೈರ್ಯ ಇದೆ? ಆದ್ರೆ ಈ ಬಗ್ಗೆ ಅಸಂಘಟಿತ ವಲಯದವರಿಂದ ಅಪಪ್ರಚಾರ ನಡೀತಾ ಇದೆ. ಆದ್ರೆ ಅದು ಅತ್ಯುತ್ತಮ ಯೋಜನೆ, ಎಲ್ರೂ ಆ ಯೋಜನೆಯನ್ನ ಬಳಸ್ಕೊಳ್ಳಿ. ನೀವು ನಿವೃತ್ತರಾದಾಗ ಅದು ನಿಮ್ಗೆ ಅನುಕೂಲವಾಗತ್ತೆ ಅಂತ ನಿರ್ಮಲಾ ಸೀತಾರಾಮನ್ ಅವರು ಕಿವಿ ಮಾತನ್ನ ಹೇಳಿದ್ದಾರೆ. ಇನ್ನು ನಿರ್ಮಲಾ ಸೀತಾರಾಮನ್ ಅವರು ಮಹಾಘಟ್ಬಂಧನ್ ಬಗ್ಗೆ ಕೂಡ ಮಾತಾಡಿದ್ದಾರೆ. ಮಹಾಘಟ್ಬಂಧನ್ ಅಂದ್ರೆ ಮಹಾ ಮಿಲಾವಟ್, ಇದು ಕಲಬೆರಕೆ ಅಂತ ಅರ್ಥ. ಇವರ ಉದ್ದೇಶ ಒಂದೇ, ಮೋದಿಯನ್ನ ತೆಗೆಯೋದು. ಅವರು ನಕಾರಾತ್ಮಕ ಉದ್ದೇಶವನ್ನ ಹೊಂದಿದ್ದಾರೆ. ಅದು ಎಂದಿಗೂ ಆಗೋದಿಲ್ಲ. ಶತ್ರುಗಳು ನಮ್ಮ ನಿರ್ಧಾರವನ್ನ ಇಷ್ಟಪಟ್ಟಿಲ್ಲ, ಅದಕ್ಕಾಗಿ ತಪ್ಪು ಮಾಹಿತಿಗಳನ್ನ ಹರಡುತ್ತಿದ್ದಾರೆ. ಇಂಥದ್ದನ್ನ ನಂಬದ್ರೆ, ಹರಡಿದ್ರೆ ಮತ್ತಷ್ಟು ಅಟ್ಯಾಕ್ಗಳು ಆಗತ್ವೆ, ಆತ್ಮಹತ್ಯಾ ದಾಳಿಗಳಾಗತ್ವೆ. ಅದಕ್ಕೆ ಅವಕಾಶ ಮಾಡ್ಕೊಡ್ಬೇಡಿ ಅಂತ ಕೋರಿದ್ದಾರೆ. ಇನ್ನು ನಾವು ಭಯೋತ್ಪಾದಕ ಕ್ಯಾಂಪ್ ಮೇಲೆ ಮಾಡಿದ ದಾಳಿ ಗುಪ್ತಚರ ವರದಿ ಆಧಾರಿತ ದಾಳಿ ಅಂತ ತಿಳಿಸಿದ ನಿರ್ಮಲಾ ಸೀತಾರಾಮನ್ ಅವರು, ದಾಳಿ ನಾವು ಹೋಗಿ ಮಾಡಿದ್ದಲ್ಲ, ಸೇನೆ ಮಾಡಿದ್ದು. ಹಿಂದಿನಿಂದಾನು ದೇಶದಲ್ಲಿ ಆದ ದಾಳಿ ಬಗ್ಗೆ ಪಾಕಿಸ್ತಾನಕ್ಕೆ ನಿರಂತರವಾಗಿ ಸಾಕ್ಷಿ ಕೊಡ್ತಾ ಇದ್ದೀವಿ. ಅವ್ರು ಏನ್ ಮಾಡ್ತಿಲ್ಲ. ಪುಲ್ವಾಮಾ ಆದ ಹತ್ತು ದಿನದ ನಂತರ ಕೂಡ ಪಾಕಿಸ್ತಾನ ಏನೂ ಮಾಡ್ಲಿಲ್ಲ. ಹಿಂದೆ ಏನೂ ಮಾಡ್ದವ್ರು ಈಗ ಸಾಕ್ಷಿ ಕೇಳ್ತಿದ್ದಾರೆ. Twenty six bar eleven attack ಆದಾಗ ಏನ್ ಮಾಡ್ದವ್ರು ಸಾಕ್ಷಿ ಕೇಳ್ತಿದ್ದಾರೆ. ರಫೇಲ್ ಬಗ್ಗೆ ಮಾಹಿತಿ ಕೊಟ್ರೆ ಅದು ಪಾಕಿಸ್ತಾನಕ್ಕೆ ಸಹಕಾರಿಯಾಗತ್ತೆ. ಯಾರಿಗಾಗಿ ಮಾಹಿತಿ ಕೇಳ್ತಿದ್ದಾರೆ ಅಂತ ನಿರ್ಮಲಾ ಸೀತಾರಾಮನ್ ಅವರು ಪ್ರಶ್ನೆ ಮಾಡಿದ್ದು, ಭಾರತ ಮೋದಿ ಕೈಯಲ್ಲಿ ಸುರಕ್ಷಿತವಾಗಿದೆ ಎಂದಿದ್ದಾರೆ. ನಿರ್ಮಲಾ ಸೀತಾರಾಮನ್ ಅವರ ಈ ಮಾತಿನ ಬಗ್ಗೆ ನಿಮ್ಮ ಒಪಿನಿಯನ್ ಏನು? ನೀವು ಕೂಡ ಎಷ್ಟು ಜನ ಈ ಮಾತನ್ನ ಒಪ್ಕೋತೀರಾ ಅನ್ನೋದನ್ನ ಕಮೆಂಟ್ ಮಾಡಿ ಕಳಿಸಿ.